Hello, welcome to my YouTube channel. ನಾನು ನಿಮ್ಮ ಪಲ್ಲವಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ 8000 ಸಬ್ಸ್ಕ್ರೈಬರ್ ಆಗಿದೆ. ಎಲ್ಲ ಸಬ್ಸ್ಕ್ರೈಬರಿಗೂ thank you so much. 8000 subscriber ಆದ ನಂತರ ನಾವೊಂದು ಲಾಗ್ ಮಾಡುವ ಉದ್ದೇಶ ಇತ್ತು. ಹಾಗಾಗಿ ನಾವು ಮೊದಲಿಗೆ ಮಂತ್ರಾಲಯಕ್ಕೆ ಹೋಗುವ ಮೂಲಕ ಒಂದು ಲಾಗನ್ನು ಶುರು ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ನಾನು, ಇದು ನನ್ನ ಹಸ್ಬೆಂಡ್ Prathviraj ಹಾಗೂ ನನ್ನ ಮಗ ವಿಪ್ರಾಂಶ್. ಹಾಯ್ ಮಾಡ್ಬೋದು.
ನಾವು 6:30ಗೆ ನಮ್ಮ ರೂಮ್ ಬಿಟ್ವಿ. ಬ್ಯಾಗೆಲ್ಲ ಆಲ್ರೆಡಿ ಪ್ಯಾಕ್ ಮಾಡಿಟ್ಕೊಂಡಿದ್ವಿ. ರೂಮ್ ಬಿಟ್ಟ ಕೂಡಲೇ ನಮಗೆ ಆಟೋ ಸಿಕ್ತು. ಆಟೋದಲ್ಲಿ ನಾವು ಬನ್ನಂಜೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಬಸ್ ಸ್ಟ್ಯಾಂಡಿಗೆ ಹೋದ ಕೂಡಲೇ ಬಾಬುಗೆ ಇದನ್ನು ನೋಡಿ ಭಾರಿ ಖುಷಿ ಆಯಿತು. ಇದರಲ್ಲಿ ಹೋಗೋದಂದರೆ ಬಾಬುಗೆ ತುಂಬ ಇಷ್ಟ. ನಾವು ಮಂತ್ರಾಲಯಕ್ಕೆ ಹೋಗುವುದು ಸಡನ್ನಾಗಿ ಡಿಸೈಡ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಟಿಕೆಟ್ ಸಿಗಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ನಮಗೆ ಸ್ಲೀಪರ್ ಕೋಚ್ ಸಿಗಲಿಲ್ಲ. ನಾವು ಬಂದದ್ದು ಸ್ವಲ್ಪ ಬೇಗ ಆಗಿರೋದ್ರಿಂದ ಬಸ್ ಸ್ಟ್ಯಾಂಡಲ್ಲಿ ಒಂದು ಹಾಫ್ ಆನ್ ಅವರ್ ತನಕ ವೆಯ್ಟ್ ಮಾಡಿದ್ವಿ. 7:30 ಹಾಗೆ ನಮ್ಮ ಬಸ್ ಬಂತು. ನಾವು ಬಸ್ಸಲ್ಲಿ ಕುತ್ಕೊಂಡು ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಆಗಿರುವುದರಿಂದ ನಮಗೆ ಬಸ್ಸಲ್ಲಿ ಲಾಸ್ಟ್ ಸೀಟ್ ಸಿಕ್ತು. ನಾವು ಇಲ್ಲಿಂದ 7:30 ಹಾಗೆ ಹೊರಟ್ವಿ. ಬೆಳಿಗ್ಗೆ 7:30 ಹಾಗೆ ಮಂತ್ರಾಲಯ ರೀಚ್ ಆದ್ವಿ. ರೀಚ್ ಆದ ಕೂಡಲೇ ನಾವೊಂದು ರೂಮನ್ನು ತಗೊಂಡು ಬಸ್ ಸ್ಟ್ಯಾಂಡಿಂದ ರಾಘವೇಂದ್ರ ಸ್ವಾಮಿ ಬೃಂದಾವನ ದೇವಸ್ಥಾನ 500 ಮೀಟರ್ ದೂರದಲ್ಲಿದೆ. ನಾವು ರೂಮಿಂದ ಫ್ರೆಶ್ ಅಪ್ ಆಗಿ 8:30 ಹಾಗೆ ಹೊರಟ್ವಿ. ಇದು ಮಂತ್ರಾಲಯ ಎಂಟ್ರೆನ್ಸ್. ಇಲ್ಲಿ ಎಂಟ್ರೆನ್ಸಲ್ಲಿ ಲೇಡೀಸ್ ಎಲ್ಲರೂ ಮಲ್ಲಿಗೆಯನ್ನು ಮಾರ್ತಾ ಕುತ್ಕೊಂಡಿರ್ತಾರೆ. ಒಂದು ಮೊಳ ಮಲ್ಲಿಗೆಗೆ 30 ರುಪೀಸ್. ನಾವು ಬೆಳಿಗ್ಗೆ ಬೇಗ ಬಂದರೂ ಕೂಡ ಇಲ್ಲಿ ತುಂಬ ಜನ ಇದ್ದಿದ್ರು. ಹಾಗಾಗಿ ನಾವು ಸ್ವಲ್ಪ ಅವಸರ ಅವಸರವಾಗಿ ಬೇಗ ಹೊರಟ್ವಿ. ನಾವು ದೇವಸ್ಥಾನದ ಆವರಣದ ಒಳಗಡೆ ಬಂದಾಗ ನಮಗೆ ಸುಂದರವಾದ ಚಿತ್ರಣಗಳು ನೋಡಲಿಕ್ಕೆ ಸಿಗ್ತದೆ. ಹಾಗೆಯೇ ವಿಶಾಲವಾದ ಪ್ರದೇಶ, ತುಂಬ ಕ್ಲೀನಾಗಿರುವ ಪ್ಲೇಸಸ್, ನಾವು ಎಲ್ಲಿ ಬೇಕಾದರೂ ಕೂತ್ಕೊಳ್ಬೋದು. ನೋಡಿ, ಎಲ್ಲ ಕಡೆ ಸುಂದರ ಚಿತ್ರಣ, ಹಾಗೆ ಅದರ ಬಗ್ಗೆ ವಿವರಣೆಯನ್ನು ಕೂಡ ಅದರ ಕೆಳಗೆ ಎಲ್ಲ ಭಾಷೆಯಲ್ಲಿ ಕೂಡ ಕೊಟ್ಟಿರ್ತಾರೆ. ನಮಗೆ ಸಮಯವಿದ್ದರೆ ಖಂಡಿತ ಅದನ್ನೆಲ್ಲವನ್ನ ನಿಧಾನವಾಗಿ ಓದ್ಕೊಂಡು ಹೋಗ್ಬೋದು. ನಾವು ಎಷ್ಟು ಬೇಗ ಬಂದರೂ ಕೂಡ ಇವಾಗಲೇ ತುಂಬ ಜನ ಇಲ್ಲಿದ್ದಿದ್ರು. ಹಾಗಾಗಿ ನಾವು ಸ್ವಲ್ಪ ಬೇಗ ಹೋಗಿ ಬೃಂದಾವನ ಶ್ರೀ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡುವ ಅಂತ ಹೇಳ್ಕೊಂಡು ಹೋಗ್ತಿದ್ವಿ. ಅಲ್ಲಿ ಅಪ್ಪು ಆ ದನವನ್ನು ನೋಡಿ ನಾನು ಸ್ವಲ್ಪ ಅಂಬ ಹತ್ರ ಹೋಗ್ತೇನೆ, ಅಂಬ ಹತ್ರ ಹೋಗ್ತೇನೆ ಅಂತ ಹೇಳಿದ. ಹಾಗಾಗಿ ನಾವು ಸ್ವಲ್ಪ ಸಮಯ ಅಲ್ಲೇ ಕಳೆದು ಮುಂದೆ ಹೋದ್ವಿ. ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗುವ ಮೊದಲು ಮಂಚಾಲಮ್ಮ ಟೆಂಪಲಲ್ಲಿ ದರ್ಶನ ಮಾಡಬೇಕು. ಗಂಡಸರು ಒಳಗೆ ಹೋಗುವಾಗ ಶರ್ಟ್ ಬನಿಯನ್ ತೆಗೆದು ಒಳಗಡೆ ಹೋಗಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತ ಕಾಮಧೇನವೇ. ಶ್ರೀ ರಾಘವೇಂದ್ರ ಸ್ವಾಮಿಯವರ ಜೀವ ಸಮಾಧಿ ಇರುವ ಸ್ಥಳವೇ ಬೃಂದಾವನ ಅಂತ ಹೇಳ್ತಾರೆ. ನಮಗೆ ಒಳ್ಳೆಯ ರೀತಿಯಲ್ಲಿ ಹತ್ತಿರದಿಂದಲೇ ರಾಯರ ದರ್ಶನವಾಯಿತು.
ಅಲ್ಲಿಂದ ಹೊರಗೆ ಬಂದು ಸ್ವಲ್ಪ ಹೊತ್ತು ನಾವು ಅಲ್ಲಿ ಆವರಣದಲ್ಲಿ ಕುಳಿತುಕೊಂಡೆವು. ನಾವು ಕೂತ್ಕೊಂಡಲ್ಲೇ ಹಿಂದೆ ಶ್ರೀ ರಾಘವೇಂದ್ರ ಸ್ವಾಮಿಯ ವಿಗ್ರಹ ಹಾಗೂ ಫೋಟೋ ಕೂಡ ಇತ್ತು. ನಾವು 2 ನಿಮಿಷ ಅಲ್ಲಿ ಕೂತ್ಕೊಂಡಾಗ ಅಲ್ಲಿ ಕೆಲವರು ಧ್ಯಾನ ಕೂಡ ಮಾಡ್ತಿದ್ರು. ಹಾಗೆಯೇ ಉದ್ದಂಡ ನಮಸ್ಕಾರ, ಉರುಳು ಸೇವೆಯೆಲ್ಲ ಮಾಡ್ತಿದ್ರು. ನಂತರ ನಾವು ಪ್ರದಕ್ಷಿಣೆ ಹಾಕಿ ಅಲ್ಲಿ ಮಂತ್ರಾಕ್ಷತೆ ಹಾಗೂ ತೀರ್ಥ ಪ್ರಸಾದವನ್ನು ತಗೊಂಡು ಪ್ರದಕ್ಷಿಣೆ ಹಾಕುವಲ್ಲಿಯೂ ಕೂಡ ತುಂಬ ಪ್ಲೇಸ್ ಇರುವುದರಿಂದ ಅಷ್ಟು ನೂಕು ನುಗ್ಗಲಾಗುವುದಿಲ್ಲ. ಒಳ್ಳೆಯ ರೀತಿಯಲ್ಲಿ ದರ್ಶನ ಮಾಡಬಹುದು. ಇಲ್ಲಿ LED ಟಿವಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯವರ ಒಳಗಡೆ ಪೂಜೆ ಆಗುವ ಸುಂದರ ಕ್ಷಣಗಳನ್ನು ಕ್ಲಿಯರ್ ಆಗಿ ನಾವು ಹೊರಗಡೆ ನಿಂತು ನೋಡಬಹುದು. ನಾವು ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು LED ಟಿವಿಯಲ್ಲಿ ಕೂಡ ಸ್ವಲ್ಪ ಹೊತ್ತು ನಿಂತು ನೋಡಿ ಮತ್ತೆ ಹೊರಗಡೆ ಬಂದ್ವಿ. ನಾವು ಅಲ್ಲಿಂದ ಹೊರಗಡೆ ಬಂದ ಕೂಡಲೇ ತುಂಗಭದ್ರಾ ನದಿ ತೀರಕ್ಕೆ ಹೊರಟ್ವಿ. ಅಲ್ಲಿ ಹೊರಗಡೆ ಹೋಗುವಾಗ ನಮಗೆ ಒಬ್ಬರು ಈ ದೀಪದ ತಟ್ಟೆಯನ್ನು ಕೊಟ್ಟು ಗಂಗಾ ಮಾತೆಗೆ ಇದನ್ನು ಹಚ್ಚಬೇಕು ಅಂತ ಹೇಳಿದರು. ಇದು ಒಂದು ದೀಪದ ತಟ್ಟೆಗೆ 50 ರುಪೀಸ್. ಅಲ್ಲಿಂದ ಮುಂದೆ ಹೋದ ನಂತರ ಮತ್ತೊಬ್ಬರು ಕೂಡ ಬಂದು ಇದನ್ನು ಗಂಗಾ ಮಾತೆಯಲ್ಲಿ ಬಿಡಬೇಕು ನದಿಯಲ್ಲಿ ಅಂತ ಹೇಳಿದರು. ಆದರೆ ನಾವು ಅದನ್ನು ತಗೊಳ್ಳಿಲ್ಲ. ಇಲ್ಲಿ ತಂಪಾದ ಗಾಳಿ ಬೀಸ್ತಿತ್ತು, ನದಿಯು ತುಂಬಿ ಹರಿತಿತ್ತು, ಮೋಡ ಕವಿದಿತ್ತು. ಸ್ವಲ್ಪ ಸಮಯವನ್ನು ಇಲ್ಲೇ ಕಳೆಯುವ, ಸ್ವಲ್ಪ ಹೊತ್ತು ಇಲ್ಲೇ ಇರುವ ಅಂತ ಮನಸ್ಸಿಗೆ ತುಂಬ ಅನಿಸ್ತಿತ್ತು. ಇಲ್ಲಿ ಕೆಲವರು ತೀರ್ಥ ಸ್ನಾನ ಹಾಗೂ ನದಿಯ ಪೂಜೆಯನ್ನು ಮಾಡುತ್ತಿರುವುದು ಸಾಮಾನ್ಯವಾಗಿತ್ತು. ನಾವು ಅಲ್ಲಿಂದ ಹೊರಡಬೇಕು ಅಂತ ಅಂದ್ಕೊಂಡ್ವಿ. ಆದರೆ ನಮ್ಮ ಅಪ್ಪುಗೆ ಅಲ್ಲಿಂದ ಬರಲಿಕ್ಕೆ ಮನಸ್ಸಿಲ್ಲ. ತಂಪಾದ ಗಾಳಿ ಬೀಸುವುದರಿಂದ ಇಲ್ಲಿ ಇರುವ ಅಂತ ಹಠ ಮಾಡ್ತಿದ್ದ. ಹಾಗಾಗಿ ಸ್ವಲ್ಪ ಸಮಯವನ್ನು ನಾವು ನದಿ ತೀರದಲ್ಲಿ ಕಳೆದ್ವಿ. ನಮಗೆ ಇಲ್ಲಂತೂ ಮನಸ್ಸಿಗೆ ಭಾರಿ ಖುಷಿಯಾಯಿತು. ಈ ತಂಪಾದ ಗಾಳಿಯಲ್ಲಿ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ತುಂಬ ಹೊತ್ತು ಇಲ್ಲಿ ನಾವು ಸಮಯವನ್ನು ಕಳೆದು ಮುಂದೆ ಹೊರಟ್ವಿ. ನದಿ ತೀರದಿಂದ ಮುಂದೆ ಬಂದಾಗ ಅಲ್ಲಿ ಕೆಲವರು ಗಿಳಿಶಾಸ್ತ್ರವನ್ನು ಹೇಳ್ತಾ ಇದ್ರು. ನಮಗೆ ಅದರಲ್ಲೇನೂ ಅಷ್ಟು ನಂಬಿಕೆ ಇರಲಿಲ್ಲ. ಆದರೆ ಸೆಲ್ಫಿ ಆದರೂ ತಗೊಳ್ಳಿ, ಗಿಳಿಯನ್ನು ಕೈ ಮೇಲೆ ಇಟ್ಕೊಳ್ಳಿ ಅಂತ ಹೇಳಿದರು. ಅಲ್ಲಿಂದ ಮುಂದೆ ಬಂದ ನಂತರ ಮೊದಲಿಗೆ ಸಿಗುವುದೇ ಮ್ಯೂಸಿಯಂ. ಇದು ಮ್ಯೂಸಿಯಂ ಎಂಟ್ರೆನ್ಸ್. ನಿಮಗೆ ಸಮಯವಿದ್ದರೆ ಖಂಡಿತ ಮ್ಯೂಸಿಯಂಗೆ ಭೇಟಿ ನೀಡಿ. ಇಲ್ಲಿ ರಾಯರ ಬಗ್ಗೆ ಸಂಪೂರ್ಣ ಮಾಹಿತಿ, ಆಧ್ಯಾತ್ಮದ ಬಗ್ಗೆ, ದೇವತಾ ಅವತಾರಗಳ ಬಗ್ಗೆ ಮೂರ್ತಿ ಸಮೇತ ವಿವರಣೆ 4 ಭಾಷೆಗಳಲ್ಲೂ ಇದೆ. ಮ್ಯೂಸಿಯಮ್ಮಿಗೆ ಫ್ರೀ ಎಂಟ್ರೆನ್ಸ್ ಹಾಗೂ ಮೊಬೈಲನ್ನು ಒಳಗಡೆ ತೆಗೆದುಕೊಂಡು ಹೋಗುವ ಹಾಗಿಲ್ಲ.
ನಾವು ಮ್ಯೂಸಿಯಮ್ಮಿಂದ ಹೊರಗಡೆ ಬರುವಾಗ ತುಂಬ ಅದ್ಭುತ ವಿಚಾರಗಳನ್ನು ತಿಳಿದುಕೊಂಡು ಹೊರಗಡೆ ಬರಬಹುದು. ನನ್ನ ಹಸ್ಬೆಂಡ್ ಪ್ರಸಾದ ತಗೊಂಡು ಬರಲಿಕ್ಕೆ ಹೋದರು. ಇಲ್ಲಿ 150 ರುಪೀಸಿಗೆ 5 ಪ್ಯಾಕ್ ಪ್ರಸಾದ ಒಬ್ಬರಿಗೆ ಸಿಗ್ತದೆ. ನಂತರ ನಾವು ಗುರುದರ್ಶಿನಿ ಹೋಟ್ಲಿಗೆ ಹೋಗಿ ನಮ್ಮ ಬೆಳಗಿನ ತಿಂಡಿಯನ್ನು ತಿಂದ್ವಿ. ಮತ್ತೆ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ವಾಪಸ್ ಬಂದು ಆಟೋದಲ್ಲಿ ಹೊರಟ್ವಿ. ಆಟೋದಲ್ಲಿ ನಾವು ರಿಕ್ಷಾದ ಉಲ್ಟಾ ಕೂತ್ಕೊಂಡು ಸವಾರಿ ಮಾಡಿದ್ದು. ಅಲ್ಲಿಂದ ಅವರು ನಮ್ಮನ್ನು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ದೊಡ್ಡದಾದ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ನೋಡಬಹುದು. ಮತ್ತೆ ಸಹ ನಾವು ರಿಕ್ಷಾದಲ್ಲಿ ಉಲ್ಟಾ ಕೂತ್ಕೊಂಡೇ ಪ್ರಯಾಣ ಮಾಡಿದ್ದು ಒಂದು ಸುಂದರ ಅನುಭವ. ಲೈಫಲ್ಲಿ ಫಸ್ಟ್ ಟೈಮ್ ನಾವು ರಿಕ್ಷಾದಲ್ಲಿ ಉಲ್ಟಾ ಕೂತ್ಕೊಂಡು ಪ್ರಯಾಣ ಮಾಡ್ತಾ ಇರೋ. ನಂತರ ಅವರು ನಮ್ಮನ್ನು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು. ಶ್ರೀ ರಾಘವೇಂದ್ರ ಸ್ವಾಮಿಯವರು 12 ವರ್ಷಗಳ ಕಾಲ ಇಲ್ಲಿ ಧ್ಯಾನ ಮಾಡಿದ್ರು. ಶನಿವಾರ ಆಗಿರುವುದರಿಂದ ಇಲ್ಲಿ ಸ್ವಲ್ಪ ರಶ್ ಆಗಿತ್ತು. ದೇವಸ್ಥಾನದ ಸುತ್ತಮುತ್ತ ಕಲ್ಲು ಬಂಡೆ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಕಲ್ಲು ಬಂಡೆ ಮನುಷ್ಯರು ಜೋಡಿಸಿರೋ ಹಾಗೆಯೇ ಇದೆ. ಆ್ಯಕ್ಚುಲಿ ಇದು ನ್ಯಾಚುರಲ್ ಆಗಿ ನಿರ್ಮಾಣ ಆಗಿದೆ. ಇಲ್ಲಿ ಕಾಣ್ತಾ ಇರೋ ಕಲ್ಲು ಬಂಡೆ ಆಂಜನೇಯ ಸ್ವಾಮಿಯ ಹಾಸಿಗೆ ಹಾಗೂ ತಲೆದಿಂಬು. ಹಾಗೆಯೇ ಮುಂದೆ ಇಲ್ಲಿ ಕೂಡ ಮಹಾಲಕ್ಷ್ಮಿ ದೇವಸ್ಥಾನ, ಹಾಗೆ ಆಂಜನೇಯನ ಪಾದರಕ್ಷೆಯ ಎಲ್ಲ ದರ್ಶನ ಮಾಡಿಕೊಂಡ್ವಿ. ನಮ್ಮ ಜೊತೆ ಆಟೋದಲ್ಲಿ ಬಂದವರು ಸ್ವಲ್ಪ ಲೇಟ್ ಮಾಡಿರುವುದರಿಂದ ನಾವು ಅಲ್ಲಿ ಕಬ್ಬು ಜ್ಯೂಸ್ ಎಲ್ಲ ಕುಡ್ಕೊಂಡು ಮತ್ತೆ ಮುಂದೆ ಹೊರಟ್ವಿ. ಅವರು ನಮ್ಮನ್ನು ನಂತರ ಬಿಚ್ಚಾಲಿ ಗ್ರಾಮಕ್ಕೆ ಕರೆದುಕೊಂಡು ಹೋದರು. ಈ ಸ್ಥಳ ತುಂಗಭದ್ರಾ ನದಿ ತೀರದಲ್ಲಿದೆ. ಇಲ್ಲಿ ಅಪ್ಪಣ್ಣಾಚಾರ್ಯರ ಸಮಾಧಿ ಇದೆ. ಅಪ್ಪಣ್ಣಾಚಾರ್ಯರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅಲ್ಲಿ ಅವರು ನೀಡುತ್ತಾರೆ. ನದಿಯು ತುಂಬಿ ಹರಿಯುತ್ತಿತ್ತು, ಹಾಗಾಗಿ ಯಾರಿಗೂ ನದಿ ತೀರದ ಬಳಿ ಹೋಗಲು ಅವಕಾಶ ನೀಡಿರಲಿಲ್ಲ. ನಂತರ ಅವರು ನಮ್ಮನ್ನು ಅಪ್ಪಣ್ಣಾಚಾರ್ಯರ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಈ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಯವರು 13 ವರ್ಷಗಳ ಕಾಲ ವಾಸ ಮಾಡಿದರು. ಆದರೆ ನಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಲಿಕ್ಕೆ ಬಂದಿದ್ದರಿಂದ ನಮಗೆ ಅಲ್ಲಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ನಂತರ ಅವರು ನಮ್ಮನ್ನು ದೇವಸ್ಥಾನದ ಬಳಿ ತಂದು ಬಿಡ್ತಾರೆ. ಈ ಎಲ್ಲ ಪ್ಲೇಸಸ್ ಮಂತ್ರಾಲಯದಿಂದ ಅಂದಾಜು 23 ಕಿಲೋಮೀಟರ್ ಇದೆ. ಆಟೋದವರು ಒಬ್ಬರಿಗೆ 150 ತನಕ ಚಾರ್ಜ್ ಮಾಡ್ತಾರೆ. ಮತ್ತೆ ನಾವು ರೂಮಿಗೆ ಹೋಗಿ ನಮ್ಮ ಮೊಬೈಲ್ ಸ್ವಲ್ಪ ಚಾರ್ಜ್ ಮಾಡಿಕೊಂಡು ಮತ್ತೆ ದೇವಸ್ಥಾನದ ಬಳಿ ಬಂದ್ವಿ. ಇವೆಲ್ಲವನ್ನು ಸವಿಸ್ತಾರವಾಗಿ ಓದ್ಕೊಳ್ಳಿಕ್ಕೆ ನಮಗೆ ಸ್ವಲ್ಪ ಸಮಯ ಸಿಕ್ಕಿತು. ನಮ್ಮ ಬಸ್ 6:30ಗೆ ಇರುವುದರಿಂದ ನಾವು ಸ್ವಲ್ಪ ಸಮಯವನ್ನು ಇಲ್ಲೇ ಕಳೆದ್ವಿ.
ನಮ್ಮ ಮಂತ್ರಾಲಯ ಟೂರ್ ಕೇವಲ 35 ಗಂಟೆಯದ್ದಾಗಿತ್ತು. ನಿಮಗೆ ನಮಗೆ ಎಷ್ಟು ಖರ್ಚಾಯಿತು, ನಾವು ಎಲ್ಲೆಲ್ಲಿ ಉಳ್ಕೊಂಡ್ವಿ ಅಂತ ತಿಳ್ಕೊಳ್ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎಲ್ಲೆಲ್ಲ ಉಳ್ಕೊಂಡ್ವಿ, ಏನೆಲ್ಲ ಖರ್ಚು ಮಾಡಿದ್ವಿ, ಬಸ್ ಟಿಕೆಟ್ ಎಲ್ಲ ಎಷ್ಟು ಖರ್ಚಾಯ್ತು ಅಂತ ಹೇಳಿ ನಿಮಗೆ ತಿಳಿಸಿ ಹೇಳ್ತೇನೆ. ಉಡುಪಿಯಿಂದ ಮಂತ್ರಾಲಯಕ್ಕೆ ಡೈರೆಕ್ಟ್ ಬಸ್ ವ್ಯವಸ್ಥೆ ಇದೆ, ಪ್ರೈವೇಟ್ ಬಸ್ ಕೂಡ ಇದೆ ಹಾಗೂ ಗೌರ್ಮೆಂಟ್ ಬಸ್ ಕೂಡ ಇದೆ. ನಮಗೆ ಇಲ್ಲಿ ಯಾವುದೇ ರೀತಿ ಭಾಷೆಯ ಸಮಸ್ಯೆ ಆಗಲಿಲ್ಲ, ಯಾಕೆಂದರೆ ಇಲ್ಲಿ ಎಲ್ಲರಿಗೂ ಕನ್ನಡ ಬರ್ತದೆ. ನೀವು ಮಂತ್ರಾಲಯಕ್ಕೆ ಬಂದರೆ ಅಭಯ ಆಂಜನೇಯ ದೇವಸ್ಥಾನ, ಪಂಚಮುಖಿ ದೇವಸ್ಥಾನ, ಅಪ್ಪಣ್ಣಾಚಾರ್ಯರ ಮನೆ ಇವೆಲ್ಲದಕ್ಕೂ ಭೇಟಿ ನೀಡಿ. ಅಲ್ಲಿ ನಿಮಗೆ ಸವಿಸ್ತಾರವಾಗಿ ಎಲ್ಲವನ್ನು ವಿವರಣೆ ನೀಡ್ತಾರೆ. ನಾವು ಬೆಳಿಗ್ಗೆ ದರ್ಶನ ಮುಗಿಸಿ ಬರುವಾಗ ಬಿಸಿಲಿದ್ದಿತ್ತು, ಆದರೆ ಈಗ ಸಂಜೆ ತಂಪಾದ ಗಾಳಿ ಬೀಸ್ತದೆ, ವಾತಾವರಣವು ತಂಪಾಗಿದೆ. ನಮಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಬಹಳ ಖುಷಿಯಾಯಿತು. ನೋಡಿ ಈ ಅದ್ಭುತ ದೃಶ್ಯವನ್ನು, ಮನಸ್ಸಿಗೆ ತುಂಬ ಸಂತೋಷವನ್ನು ನೀಡುವುದು.
ಶ್ರೀಮತಿ Pallavi Prathviraj ಅವರು ವಿಡಿಯೋ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ. ಅಪ್ಪು ಅಲ್ಲಿ ನೋಡಿ, ಹ್ಯಾ ಮಾಡಿ, ಹ್ಯಾ ಮಾಡಿ, ಕೈ ಮಾಡಿ, ಕೈ ಮಾಡಿ.
ಅಪ್ಪು ಇಲ್ಲಿ ನೋಡಿ. ನಾ ಎಲ್ಲಿ ಬಂದದ್ದು? ಸ್ವಾಮೀಜಿ ಅಜ್ಜ ಮನೆಗೆ.
ಸ್ವಾಮಿ.
ಸ್ವಾಮಿ ಹಾಯ್ ಮಾಡಿ ಎಲ್ರಿಗೂ. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್.
ಹಾಯ್ ಮಾಡಿ, ಹಾಯ್ ಮಾಡಿ.
ನಾವು ಬಂದದ್ದೇ ಬಸ್ಸಲ್ಲಿ ವಾಪಸ್ ಹೋಗೋದು. ನಮ್ಮ ಬಸ್ ಇರುವುದು 6:30ಗೆ. ನಾವು 4:30ಗೆ ಇಲ್ಲಿ ಬಂದಿದ್ವಿ. 1 ಗಂಟೆಗಳ ಕಾಲ ಇಲ್ಲಿ ಕಳೆದು 5:30 ಹಾಗೆ ನಾವು ಇಲ್ಲಿಂದ ಹೊರಟ್ವಿ. ಹೊರಡುವಾಗ ಅಪ್ಪುಗೆ ಮತ್ತೆ ಅಂಬಾದ ಹತ್ರ ಹೋಗಬೇಕು ಅಂತ ಹೇಳ್ತಿದ್ದ, ಹಾಗಾಗಿ ಸ್ವಲ್ಪ ಸಮಯ ಅಲ್ಲೇ ಕಳೆದ್ವಿ. ಅಲ್ಲಿಂದ ಹೊರಟು ನಾವು ಅಪ್ಪು ಬೆಳಿಗ್ಗೆಯಿಂದ ಆಟ ಸಾಮಾನು ಬೇಕಂತ ಹೇಳ್ತಿದ್ದ, ಹಾಗಾಗಿ ನಾವು ಅವನಿಗೇನಾದರೂ ತಗೊಳ್ಳುವ ಅಂತ ಹೊರಟ್ವಿ. ಅವನಿಗೆ 2 ಕೀ ಚೈನ್ ತಗೊಂಡ್ವಿ. ನಾವು ಬಸ್ ಸ್ಟ್ಯಾಂಡಿಗೆ 6 ಗಂಟೆ ಹಾಗೆ ಹೊರಟ್ವಿ. ನಮ್ಮ ಬಸ್ ಆಲ್ರೆಡಿ ಅಲ್ಲೇ ಇದ್ದಿತ್ತು. ಅಲ್ಲಿಂದ 6:30ಗೆ ಬಸ್ ಹೊರಟು ಉಡುಪಿಗೆ ಬೆಳಿಗ್ಗೆ 5 ಗಂಟೆಗೆ ರೀಚ್ ಆದ್ವಿ. ಒಂದು ವೇಳೆ ನಿಮಗೆ ನಮ್ಮ ಈ ಮಂತ್ರಾಲಯ ಟೂರ್ ಇಷ್ಟ ಆದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮಂತ್ರಾಲಯದ ಖರ್ಚು ವೆಚ್ಚಗಳ ಬಗ್ಗೆ ನಿಮಗೆ ತಿಳಿಬೇಕಂತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ.